ಅಮ್ಮ ಇತ್ತಲ್ಲ ರೂಮು, ಅದೇ ಸಾಕಾಗಿತ್ತಲ್ಲ. ಇವ್ರು ಏನಕ್ಕೆ ತಿರ್ಗಾ ಎಲ್ಲ ರೆಡಿ ಮಾಡಿಸ್ತಾ ಇರೋದು? ಮಂಚ, ಆಮೇಲೆ ಹಾಸಿಗೆ ಎಲ್ಲ ಊಟದ ಮನೆಯಿಂದನೇ ಕೊಡಬೇಕಲ್ಲ, ಅದಕ್ಕೆ ಇಬ್ಬರು ಹುಡುಗರು ಹೋಗಿ ಎಲ್ಲ ತಗೊಂಬಂದಿರೋದು. ಹ್ಞೂ, ಅದೇನಕ್ಕೂ ಇಬ್ಬರು ಕೆಲಸದವ್ರನ್ನ ಕರ್ಕೊಂಬಂದವ್ರೆ. ಅದೇನೋ ಅದು DOPನೋ OPನೋ ಏನೋ ಮಾಡ್ತಾರೆ ನೋಡಿ, ಎಲ್ಲನೂ ಸುತ್ತು ಲೈಟ್ಗಳೆಲ್ಲ ಹಾಕಿ, POP POPನೋ DOPನೋ ಅದನ್ನು ಮಾಡಿಸ್ತಾವ್ರೆ. ಆಚೆ ರೂಮಾಗಿತ್ತಲ್ಲ, ತಿರ್ಗಾ ಅದನ್ನೇ ರೆಡಿ ಮಾಡಿಸ್ತಾ ಇದ್ದೀರಿ ಅಂತಂದ್ರು ಇಬ್ಬರು ಹುಡುಗರು. ಹಾಗಾದ್ರೆ ಸಿಟಿಗೆ ಹೋಗಿ ಬರ್ತೀನಿ ಅಂದಿದ್ದು ಇದಕ್ಕೆ ನಾನು. ಹ್ಞೂ ಮೌ, ಇವ್ರೇನು ಸಾಮಾನ್ಯದವರಲ್ಲ ಮೌ, ಸಾಮಾನ್ಯದವರಲ್ಲ. ಯಾಕೆ ನಮ್ಮ ಅರ್ಶಿನ ಪುಣ್ಯ ಮಾಡೋಣ ಮೌ ಇಂಥವ್ರ ಮನೆ ಕಳ್ಳಿನಾಗ ಹೋಗೋಕೆ. ಹಾಂ, ಸಾಮಾನ್ಯದವರಲ್ಲ ಅವರು. ಹ್ಞೂ, ದಂಡಿಯಾಗಿರೋರೆ. ಅಯ್ಯಮ್ಮನ ಅವಳೆಲ್ಲ ಅಂಬುಜಮ್ಮನ ಅಜ್ಜಿ ಅಯ್ಯಮ್ಮನು ಹೇಳಿದ್ನಂಕ. ಏನು ಹೇಳಿದ್ಲು? ನಿಧಿ ನಿಧಿ ಅದಂತೆ ಅವ್ರ ಮನೆಗ, ನಿಧಿ ಸಿಕ್ಕದಂತೆ. ಹೌದಾ? ಹ್ಞೂ, ನಿಧಿ ಸಿಕ್ಕದೆ ಅಂತಂದ್ಲು. ಇನ್ನೇನು ಹೇಳಿದ್ಲು? ಅಷ್ಟೇ, ಇನ್ನೇನು ಹೇಳಿಲ್ಲ. ಎಲ್ಲಿ ಹೋಗಿ ಈ ಚೈತನ್ಯ ಅವರ ಮನೆಯವ್ರಷ್ಟು ಲಡಬಡ ಅಂತ ಮಾತಾಡೋದಮ್ಮವು, ಇನ್ಯಾರೂ ಆ ಮನೆಗೆ ಮಾತಾಡಲ್ಲ, ಕಮ್ಮಿನೇ. ಆ ಸಾವಿತ್ರಮ್ಮನಂತಲ್ಲ, ಈಗ ಈ ಹುಡುಗರ ಅಮ್ಮನ ಎಷ್ಟು ಬೇಕೋ ಅಷ್ಟೇ, ಹೆಚ್ಚಾಗಿ ಮಾತಾಡಲ್ಲ. ಈ ಚೈತನ್ಯ ಅವ್ರ ಅಮ್ಮನಾದ್ರೆ ಲೊಡಬಡ ಲೊಡಬಡ ಅಂತ ಮಾತಾಡ್ತಾಳೆ. ಹ್ಞೂ, ಆ ಅಮ್ಮನ ಸಾವಿತ್ರಮ್ಮನ ಹೆಚ್ಚಾಗಿ ಮಾತಾಡಲ್ಲ. ಯಮ್ಮನ ಗುಂಡಮ್ಮನವನಲ್ಲ, ಆ ಅಮ್ಮನೂ ಅಷ್ಟೇ ಹೆಚ್ಚಾಗಿ ಮಾತಾಡಲ್ಲ. ಏನೋ ಕೇಳಿದ್ರೆ ಅದು ಕೇಳ್ತಾಳೆ ಅಷ್ಟೇ. ಎಲ್ಲಿ ಹೋಗಿ ಅಂಬುಜಮ್ಮನು ಸರೋಜಮ್ಮನ ಇಬ್ಬರೇ ಲೊಡಬಡ ಲೊಡಬಡ ಅಂತ ಮಾತಾಡೋದು. ಇನ್ನು ಅವಳು ನಮ್ಮ ಸಂಧ್ಯಾ ಅವರು ಚೆನ್ನಾಗವ್ಲೆ, ಕರ್ಕೊಂಡು ಹೋಗ್ಬೇಕಾಗಿತ್ಲೆ. ನನ್ಗೆ ಈ ದಳ ಬುಡಿಯಾಗ ಮರ್ತೆ ಹೋಗ್ಬಿಟ್ಟಿದ್ನೆ ಸಂಧ್ಯಾ ಅವ್ರ ಮನೆಗೆ ನಿನ್ನ. ಹ್ಞೂ, ಮಾತಾಡ್ಸಿ ಊಟ ತಿನ್ನೋಗ್ ಜೊತೆಗೆ ಊಟ ತಿಂದಿದ್ವಾ. ಕೂಗುದ್ಲು ಬಾಕ ಅಂತ, ಇಲ್ಲ ಬರ್ತೀನಿ ಇರು ಅಂತಾನೆ. ಚೆನ್ನಾಗದಮ್ಮ ಮನೆಯಲ್ಲ? ಹ್ಞೂ ಚೆನ್ನಾಗದ್ಲೇ. ಆಯಮ್ಮನ್ಗೆ ಇಬ್ರು ಗಂಡು ಮಕ್ಳಂತೆ, ಇವಳೇ ಮೊದಲನೇ ಸೊಸೆ. ಆ ಹುಡುಗನ್ಕ, ದೊಡ್ಡ ಹುಡುಗನ್ಕ ಏನ್ರು ಬಿಟ್ಬಿಟ್ಟಳಂತೆ, ಡೈವರ್ಸ್ ಆಗೋದಂತೆ. ಆ ಹುಡುಗನ್ಕು ಒಂದು ಗಂಡು ಮಗುವಂತೆ. ಈ ಅಪ್ಪನೇ ಚೈತನ್ಯ ಅವರು ತಾತನು ಲೆಕ್ಚರರ್ ಕೆಲ್ಸಕ್ಕೆ ಸೇರ್ಸಾರಂತೆ, ಗೌರ್ಮೆಂಟ್ ಕೆಲ್ಸಕ್ಕೆ. ಮಾ ತಿಕ್ಕಲ್ ತಿಕ್ಕಲ್ಗೆ ಮಾತಾಡ್ತಾಳಲ್ಲ ಆ ಅಮ್ಮನು, ಈ ಚೈತನ್ಯ ಅವರು ಸ್ವಾದ್ರತ್ತಂತೆ. ಹ್ಞೂ, ಅದೇ ನಿಂಗೆ ತಿಳಿದ? ಆ ಅಮ್ಮನ ಯಾಕಮ್ಮ ಹಂಗೆ ಮಾತಾಡೋದು? ಪೆದ್ದ ಪೆದ್ದಗಾವಳೆ, ಏನು ತಿಳಿಯಲ್ಲ ಅಂತೀನಮ್ಮ. ಲೇ ಗಣ್ಣು ಗೌರ್ಮೆಂಟ್ ಕೆಲಸ ಅಂತಲೇ ಇವ್ರೇ ಅಂತ ಆಸ್ತಿ ಪಾಸ್ತಿ ಎಲ್ಲ ಕೊಟ್ಟು ಮನೆ ತಕ್ಕೊಟ್ಟು ಮನೆ ಹತ್ರನೇ ಇಟ್ಕೊಂಡಿರೋದು. ಹಂಗಾದ್ರೆ ಚೈತನ್ಯಕ್ಕೂ ಮನೆ ತಕ್ಕೊಡ್ತಾರೆ ಏನೋ ನನ್ಗೆ ತಿಳಿಯೋದು. ಇವಳು ಓದವಳಲ್ಲಮ್ಮ, ಕೆಲ್ಸಕ್ಕೆ ಏನೋ ಓದ್ತೀನಿ ಅಂತಾಳೆ ಏನೋ. ಏನಮ್ಮ ನನಗೆ ತಿಳಿದಮ್ಮ, ಗಂಡ ಹೆಂಡತಿಗೆ ಸೇರಿದ್ದು. ಏನಕ್ಕೆ ಕೂತಾಳೆ ಹೇಳು ಕೆಲ್ಸಕ್ಕೆ? ಕೆಲ್ಸಕ್ಕೆ ಕಳ್ಸಂಗಿದ್ರೆ ಅವ್ರ ಮನೆಗೆ ಕಳಿಸ್ತಾ ಇದ್ರು. ಇಲ್ಲೇ ಇಲ್ಲ ಇಲ್ಲೇ ಆ ಯಜಮಾನಪ್ಪನ ಒಪ್ಪಲ್ಲ ಕೆಲ್ಸಕ್ಕೆಲ್ಲ ಕಳ್ಸಕ್ಕ. ಓದಿ ಅಷ್ಟು ದಿನ ಮನೆಗೆ ಇದ್ಲು, ಆ ಕೆಲ್ಸಕ್ಕೆ ಕಳ್ಸಂಗಿದ್ರೆ ಕಳಿಸ್ತಾ ಇರಲಿಲ್ಲ. ಅವ್ರೇನು ಮದುವೆ ಮಾಡ್ತಾ ಇದ್ರು? ಅಲ್ಲೇ ಆಸೆ ಪಟ್ಟು ಕಟ್ಸಿದ ಮನೆ, ಹ್ಞೂ, ಧೂಳು ದುಮ್ಮು ಎಲ್ಲ ಬಿದ್ದಿರ್ತದೆ. ಹೋಗಿ ಕ್ಲೀನ್ ಮಾಡಕ್ಕೆ ಏನೇ ನಿಂಕ ಬಂದಿರೋದು? ನಿಂದೊಳೆ ಸಾವಲ್ಲಲೇ. ಅಲ್ಲಮ್ಮ, ನನ್ನ ತಮ್ಮನ ಮದುವೆ ಆಯ್ತು, ನನ್ನ ಗಣಿಕೆ ಜ್ಞಾನ ಇಲ್ಲ, ಬರಬೇಕು ಅಂತ ಜ್ಞಾನ ಗೆಟ್ಟನು? ಆ ನಿನಗೆ ಜ್ಞಾನ ಇರ್ಬೇಕು ಹೆಂಗ್ಸಾದೊಳಕ. ನನ್ನ ಮನೆ ಏನಾಯ್ತಪ್ಪ, ನನ್ನ ಗಂಡ ಏನಾದಪ್ಪ, ಹೋಗಿ ಫಸ್ಟ್ ನೋಡೋಣ ಅನ್ನೋ ಜ್ಞಾನ ಆಯ್ತಾ ನಿಂಕ? ಅದೇ ನಿಂಕ ಅವನು ಸರಿಯಾಗವನು ಬಿಡು ನಿನ್ ಗಂಡು. ಹ್ಞೂ, ಇಷ್ಟು ದಿನ ಆಯ್ತು ಹೋಗಿ ಒಂದು ಫೋನ್ ಮಾಡೋಣ ಮಾತಾಡೋಣ ಏನನ್ನ ಜ್ಞಾನ ಅದ? ಕಂತಿಗೆ ತಕ್ಕನಾದ್ ಬಂತೆ, ಏನಾದರೂ ಮಾಡ್ಕಮ್ಮ. ಮನೆಗೆ ಸೊಸೆ ಬಂದವಳೆ, ಅವಳು ಏನು ಅನ್ಕೊಂತಾಳೆ, ಏನನ್ನ ಜ್ಞಾನ ಆಯ್ತಾ ನಿಂಕ? ಹಾಂ, ಏನು ಏನು ಕೊಟ್ಟಿಲ್ಲ ಅಂತಂದರೆ ಅಯ್ಯೋ ಇಲ್ಲಿನಪ್ಪ ನಮ್ಮ ಮಗಳು ಎಲ್ಕೋತಾಳೋ ಎಲ್ಲಿಗೆ ಬಂದಳು ಅಂತ ನಾವು ಅನ್ಕೊಂಬೋದು. ಎಲ್ಲ ಕೊಟ್ಟಿದ್ರಿ, ಎಲ್ಲ ಮಾಡಿದ್ರಿ, ಬಂದು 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 ಇಲ್ಲೇ ಸಾಯ್ತೀಯ. ನಾಳೆ ಬೆಳಗ್ಗೆ ಅವಳು ಏನಾದರೂ ಅಂದರೆ ನಾನು ಅದಕ್ಕೆ ಹೊಣೆ ಅಲ್ಲೇ ಸಂಗೀತ. ನಾನು ಇವಾಗ ಹೇಳ್ತಾ ಇದ್ದೀನಿ, ನಾನು ಅದಕ್ಕೆ ಹೊಣೆ ಅಲ್ಲ. ಅಮ್ಮ ಹಂಗಂದ್ಲು ಹಿಂಗಂದ್ಲು ಅಂತ ನನ್ನ ಹತ್ರ ಬಂದು ಮಾತ್ರ ದಯವಿಟ್ಟು ಹೇಳ್ಬೇಡ. ನಿಮ್ಮ ಅಪ್ಪನ ಮುಂದೆ ನಾನು ಹೇಳಿದ್ದಿ ಅಂತಂದರೆ ನಿಮ್ಮ ಅಪ್ಪನ ಸುಮ್ಮನೆ ಇರಲ್ಲ ಅಷ್ಟೇ. ಅವನು ಹೆಂಗೆ ಸಾಕಿದ್ರೋ ನಿನ್ನೂ ಹಂಗೆ ಸಾಕಿರೋದು ಆಯ್ತಾ? ನಿನ್ನ ದಾರಿ ನೀನು ನೋಡ್ಕೊ. ನಿನ್ಗೋಸ್ಕರ ನನ್ನ ಮಗನ ನೆಮ್ಮದಿ ನಾನು ಹಾಳು ಮಾಡ್ಕೊಳಕ್ಕೆ ರೆಡಿ ಇಲ್ಲ. ಇರೋದೊಂದು ಮಗು, ಎಷ್ಟು ಕಷ್ಟಪಟ್ಟವನವನು, ಇಷ್ಟು ಮಾತ್ರ ಆಗಕ್ಕಂತ ನನಗೆ ತಿಳಿದು. ಅಯ್ಯೋ ಇವಾಗ ನಾನು ಏನು ಮಾಡಿದ್ನಮ್ಮ? ನನ್ನ ಪಾಡಕ್ಕೆ ನಾನು ಇದ್ದೀನಲ್ಲ. ನೀನೇನು ಮಾಡಿಲ್ಲ, ಇವಾಗ ವಸ್ತು ಹಂಗಿದ್ಯಾ? ಮುಂದೆ ಆ ಹುಡುಗಿಗೆ ತೊಂದರೆ ಕೊಡಬೇಡ ನೀನು. ನಿನ್ನ ಮನೆಗೆ ನೀನು ಸೇರ್ಕೊ. ಹೆಣ್ಮಗು ಬಂದಂಗೆ ಬಾ, ಹೆಣ್ಮಗು ಹೋದಂಗೆ ಹೋಗು. ಒಂದು ರಾತ್ರಿ ಇರುವ, ಏನೋ ಇರೋದನ್ನ ತಿನ್ನುವ, ಹಂಗೆ ಹೋಗು. ಹಿಂಗೆ ಬಂದು ಇಲ್ಲಿ ಕೂತ್ಕೊಳೋದು, ಆ ಹುಡುಗಿಗೆ ಅದು ಮಾಡ್ಕೊಡು ಇದು ಮಾಡ್ಕೊಡು ಅನ್ನೋದು ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣಕ್ಕೆ ಬೇಡ ಮನೆಗೆ. ಅಲ್ಲಮ್ಮ, ನೀನೇನು ನನ್ನ ಎತ್ತು ತಾಯಿನ ಇಲ್ಲ ಶತ್ರುನಾ? ಆಗೋ ಏನನ್ನ ಹೇಳಿದ್ರೆ ಹಿಂಗೆ ಹೇಳ್ತೀಯ. ನಿನ್ನ ಹತ್ರ ನಾನು ಏನು ಮಾತಾಡೋಕ್ಕಾಗಲ್ಲಮ್ಮ, ಏನಾದರೂ ಮಾಡ್ಕೊ. ಸಾವುಕಾರ ಮನೆ ಸೊಸೆ ಸಿಕ್ಬಿಟ್ಟವಳೆ ಅಂತ ಏನು ಹೇಳ್ತಾ ಇದೀಯಮ್ಮ ನೀನು? ಲೇ, ಸೊಸೆ ಬಂದವಳೆ ಅಂತ ಮಾತಾಡ್ತಾ ಇಲ್ಲ ನಾನು, ಇದಕ್ಕೂ ಮುಂಚೆಯಿಂದ ಹೇಳ್ತಾ ಇದ್ದೀನಿ ನಾನು ನಿಂಕ. ಓ ಮುಗೀತೇನಪ್ಪ ಎಲ್ಲ? ಅದೇ ಮಾಡ್ತಾ ಇದಾರೆ ಇನ್ನು. ಅಲ್ಲಪ್ಪ, ಮಂಚ ಎಲ್ಲ ಇತ್ತಲ್ಲ ಅಲ್ಲೇ? ಹಾ, ಮಂಚ ಹೊಸ ಹಾಸಿಗೆ ಎಲ್ಲ ತರೋದೇನಿತ್ತು? ಏನೋ ಗೊತ್ತಿಲ್ಲ ಅತ್ತೆ, ನಮ್ಮ ಅಣ್ಣ ಹೇಳಿದ್ದು ಅವೆಲ್ಲನೂ ತಗೊಂಬರ್ರಿ ಅಂತ, ಅದಕ್ಕೆ ತಗೊಂಬಂದ್ರಿ. ಅಲ್ಲ, ಶಾಸ್ತ್ರ ಕೊಡಬೇಕು, ಎನ್ನೋರೇ ಊಟದ ಮನೆಯಿಂದ ಹಾಸಿಗೆ ಬೆಡ್ಶೀಟ್ಗಳು ಅವೆಲ್ಲ ಕೊಡಬೇಕು. ಆದ್ರೂ ಮಂಚ ರೂಮ್ ಎಲ್ಲ ಅಷ್ಟು ರೆಡಿ ಮಾಡೋದು ಈ ಎಲ್ಲ ಬೇಡ ಆಗಿತ್ತು. ಇರ್ಲಿ ಬಿಡಿ, ಪರವಾಗಿಲ್ಲ, ಯಾವಾಗಲೂ ಮಾಡ್ಸೋದು ಏನದೆ. ಹ್ಞೂ ಅದು ಸರಿನಪ್ಪ, ಊಟ ಮಾಡಿ ನಡಿಯಪ್ಪ. ಆ ಬೇಡ ಅತ್ತೆ ಬೇಡ, ಕೆಲಸ ಮಾಡೋರಿಗೆ ಕಾಫಿ ಒಂದು ಸ್ವಲ್ಪ ಇಟ್ಕೊಡ್ತೀರೇನೋ ಅಂತ. ಕಾಫಿನಾ? ಹ್ಞೂ ಸರಿನಪ್ಪ, ಮಾಡ್ಕೊಡ್ತೀನಿರಪ್ಪ. ಲೇ ಗೀತಾ, ಕಾಫಿ ಹಣ್ಣು ಕುಡಿತೀನಿ? ನೀನೂ ಬೇಡ, ನಿನ್ನ ಮನೆನೂ ಬೇಡ, ನಿನ್ನ ಕಾಫಿನೂ ಬೇಡ. ಎತ್ತದ ನಮ್ಮ ಯಜಮಾನ ಕೂಗು ಕೂಗಮ್ಮಾಯ್ತಾ, ನಾನು ಓದ್ತೀನಿ ನಮ್ಮ ಮನೆಗ. ನಾನಂತೂ ನಿನ್ನ ಮನೆಗೆ ನಿನ್ನ ಕೊಂಪೆಗೆ ಇರೋದೇ ಇಲ್ಲ. ಅದಕ್ಲೆ ಏನಾಯ್ತ್ಲೆ ಅದಕ್ಕ? ಥೂ, ನೀನು ಹೊಟ್ಟೆ ಹುಟ್ಟೋಗ ಹೋಗು. ನಿನ್ನಂತವಳು ನನ್ನ ಶತ್ರುಗೂ ಬೇಡ ತಾಯಿ. ಹ್ಞೂ ಅಷ್ಟು ಬೇಜಾರಿಸ್ತಾ ಇದೀಯ ನಂಕ. ಅಯ್ಯೋ ಇವಾಗ ನಾನು ಏನು ಮಾಡಿದ್ನಿ ಅಂತ ಹಿಂಗಾಡ್ತಾ ಇದೀಯಾ? ನಾಳೆವರೆಗೂ ಇರಬೇಕು ಅಂತ ಹೇಳಿದ್ರು ತಾನೆ, ಇರಬೇಕಾಗಿತ್ತು ತಾನೆ? ಏನು ಕರ್ಕೊಂಬಂದೆ ನನ್ನನ್ನು? ಏನು ಕರ್ಕೊಂಬಂದೆ? ಅಲ್ಲಲೇ ಆ ಆಸ್ಪತ್ರೆಗ ಪುದ್ಕು ಪುದ್ಕುನ ಗಂಟು ಕದ್ ನರ್ಕಿತ, ಆ ಮಾತ್ರೆ ತಕೊಂಬ, ಆ ಇಂಜೆಕ್ಷನ್ ತಕೊಂಬ, ಅದು ತಕೊಂಬ, ಇದು ತಕೊಂಬ ಅಂತ ಹೇಳ್ತಾರಲೇ. ಅದಕ್ಕೆ ಎಷ್ಟು ಕಾಸು ಅಂತ ಖರ್ಚು ಮಾಡೋದ್ವಾ? ಅದಕ್ಕೆ ಅದು ಕರ್ಕೊಂಬಂದ್ಬಿಟ್ನಿ. ಹೊಟ್ಟೆ ಕೊಯ್ದಮ್ಮ ಮಗುನ ಎತ್ತಿರೋದು, ಅದಕ್ಕೆ ಔಷಧಿ ಅವ್ರು ಹೇಳೋದು. ನನಗೇನ ಮೇಲಾಗ್ದಿರ ಹೆಚ್ಚು ಕಡಿಮೆ ಆಗಬೇಕು, ನೀನು ಏನು ಮಾಡ್ತೀನಿ ಅಂತ ನೋಡ್ತಾ ಇರು. ಮಾತ್ರೆಗಳು ಇಂಜೆಕ್ಷನ್ಗಳಿಗೋಸ್ಕರ ನೀನು ದಿಗ್ಲು ಬಿದ್ದು ನನ್ನನ್ನು ಕರ್ಕೊಂಬಂದಿದ್ಯಲ್ಲ, ಗಾಯ ಗೀಯ ಏನನಾದ್ರೆ ಏನು ಮಾಡೋದು? ಲೇ ಏನೂ ಆಗಲ್ಲ ಕಲ್ದಿರೆ. ಅಲ್ಲಿ ಒಬ್ಬ ನರ್ಸಿದ್ಲು, ಆ ನರ್ಸ್ನ ಫ್ರೆಂಡ್ ಮಾಡ್ಕೊಂಬಿಟ್ಟೆ. ಕೇಳಿದ್ನಿ, ಗಾಯಕ್ಕೆ ಏನಮ್ಮ ಮಾಡೋದು ಅಂತ. ನಾನು ಒಂದು ಆಯಿಲ್ಮೆಂಟ್ ಕೊಡ್ತೀನಿ, ಬರ್ಕೊಡ್ತೀನಿ, ಆ ಆಯಿಲ್ಮೆಂಟ್ ಹಚ್ತಾ ಇರ್ರಿ ಸರೋತದೆ. ಇಲ್ಲಿ ಡಾಕ್ಟ್ರುಗಳು ಕಾಸುಗಳಿಗೋಸ್ಕರ ಅದು ತಕೊಂಬರಿ ಇದು ತಕೊಂಬರಿ ಅಂತ ಹೇಳೋದು ಅಂತ ಹೇಳಿದ್ಲು. ಹ್ಞೂ ನರ್ಸು ಬಲೊಳ್ಳೋಳು ಪಾಪ.
ನೀವು ಕರ್ಕೊಂಡೋಗ್ರಿ ಅಂತ ಹೇಳಿದ್ಲು. ಆಯಿಲ್ಮೆಂಟ್ ತಂದಿದ್ದೀನಿ ಕಲ್ದ್ರೆ ದಿನಕ್ಕೆ ಒಂದು ಮೂರ್ನಾಲ್ಕು ಕಿತ್ತ ಹಚ್ಬಿಟ್ರೆ ಗಾಯ ಎಲ್ಲ ಒಣಗೋತದಂತೆ. ಅಯ್ಯೋ ಪಾಪದೋಳೆ ಹೋಗು, ನಮ್ಮ ಮಾವನ್ ಬರ್ತಾನೆ ಮಾತಾಡಿಸ್ತಾನೆ ಅಂತ ನಾನು ಈ ಬಕ್ ಪಕ್ಷಿ ಅದಂಗೆ ಕಾಯ್ತಾ ಇದ್ದೀನಿ. ಈ ರಾಮನ್ಗೋಸ್ಕರ ಶಬರಿ ಕಾದ್ಲಲ್ಲ ಹಂಗೆ ನಮ್ಮ ಮಾವನ್ ಬರ್ತಾನೆ ಬರ್ತಾನೆ ಅಂತ. ನಿನ್ನಂತ ಉಳಿದ್ಬಿಟ್ರೆ ಉದ್ಧಾರನೇ. ಬರ್ತಾನೆ ಸುಮ್ಮನೆ ರೇ, ಮೊಮ್ಮಗನ್ ನೋಡಕ್ ಬರ್ದಿರ್ತಾನೆ.
ಅಲ್ಲತ್ತೆ, ಗಾಯ ಒಣಗಿಲ್ಲ ಅಂದ್ರೆ ಏನಂತೆ ಮಾಡೋದು?
ಇಲ್ಲ ಕಲ್ದಿರಪ್ಪ, ಚೆನ್ನಾಗಿರೋ ಆಯಿಲ್ಮೆಂಟ್ ತಕೊಂಬಂದಿದ್ದೀನಿ, ಹಚ್ತೀನಿ.
ಓ, ನಮ್ಮ ರುದ್ರನ್ಗೂ ಹೆಣ್ಣು ಮಗು ಆಯ್ತು.
ರೂಪಕ್ಕೆ ಹೆಣ್ಣು ಮಗು ಆಯ್ತಂತ?
ಹ್ಞೂ, ಹೆಣ್ಣು ಮಗು ಆಯ್ತಂತೆ ಅತ್ತೆ. ಸರಿ ಅತ್ತೆ, ನಾನು ಓದ್ತೀನಿ. ನನ್ನ ಮಗಳು ಪಾಪ ಊರಿಗೆ ಹೋದ್ಲಂತೆ. ಅವಳು ಹೋಗು ಹೋಗು, ನಾನು ಕಳ್ಸ್ಕೊಡೋಕ್ಕಾಗಿಲ್ಲ, ಏನೂ ಇಲ್ಲ. ನೋಡಿದ್ರೆ ಆದ್ರೆ ಸರೋಜಿನ ಕರ್ಕೊಂಡು ಹಂಗೆ ಹೋಗಿ ಬರ್ತೀನಿ.
ಹ್ಞೂ, ಕಾಸುಗಳು ಒಂದಷ್ಟು ಕೊಟ್ಬಿಟ್ಟು ಹೋಗಪ್ಪ. ಯಾಕಂದ್ರೆ ಬಾಣಂತೀರು ಮನೆಗೆ ಬೊಳೆ ಖರ್ಚಪ್ಪ. ಹ್ಞೂ, ಅವರು ಇವರು ಬರ್ತಾ ಇರ್ತಾರೆ, ಕಾಪಿ ನೀರ್ಕ ಹ್ಞೂ ಖರ್ಚು ಆಗ್ತಾ ಇರ್ತದೆ. ಕಾಪಿ ಪುಡಿ, ಹಾಲು, ಸಕ್ಕರೆ, ಹ್ಞೂ ಬರ್ತಾ ಇರ್ತಾರೆ. ಯಾರನ್ನ ಮಕ್ಕಳು ಬರ್ತಾರೆ, ಅವ್ರಿಗೆ ಕುರ್ಕುರೆ, ಚಾಕ್ಲೇಟು ಅವೆಲ್ಲ ಕೊಡಬೇಕು. ಅದಕ್ಕೆ ಒಂದಷ್ಟು ಕಾಸು ಕೊಟ್ಬಿಟ್ಟು ಹೋಗಪ್ಪ, ಒಂದು 5,000ನೋ 10,000ನೋ. ಇಂದ ಮಗುನ ಎತ್ಕೊ ಬಾ, ಎತ್ಕೊ ಬಾ ಮಗುನ. ನಡಿ ಹೋಗೋದು ನಡಿ, ಮನ್ಕ್ ಹೋಗೋದು ನಡಿ. ಏನಕ್ಕೆ ಇವಳು ಅಷ್ಟು ಮಾತ್ರ ಕರ್ಕೊಂಬಂದಿದ್ ನನ್ನನ್ನ? ಏನಕ್ಕೆ ಕರ್ಕೊಂಬಂದಿದ್ದೇಳು? ಬಾಣಂತನ ಮಾಡೋಕ್ಕಾಗಿಲ್ಲ ಅಂದಮೇಲೆ ಏನಕ್ಕೆ ಕರ್ಕೊಂಬರ್ಬೇಕು? ಎತ್ಕೊ ಮಗುನ, ಎದ್ದೇಳು, ಹೋಗೋದು ನಡಿ ಊರ್ಕ. ಅಲ್ಲಲೇ, ಏನು ನಿಮ್ಮ ಯಜಮಾನ್ ಹತ್ರ ಕಾಸು ಕೇಳ್ತೀರಾ, ಇನ್ಯಾರ ಹತ್ರ ಕೇಳಿ? ಏನು ಯಾರು ಸಹ ಕಾಸಿಗೆ ಸಹಾಯನೇ ಮಾಡಲ್ಲ? ಹಾ, ನೋಡೋಗಲ್ಲಿ ಹನ್ಸಿ ಅಮ್ಮನವ್ರ ಮನೆ ಪಕ್ಕದಾಗ ಅವಳು ಯಾವಳ ಅವಳು ರಾಮಾಮಣಿ. ಅವ್ರ ಯಜಮಾನ ಬೇಕಾದ ಬ್ಯಾಗ್ ಬ್ಯಾಗ್ ಹೊತ್ಕೊಂಬರ್ತಾನೆ. ಹ್ಞೂ, ಬಾಣಂತನಕ್ಕೆ ಬಂದವಳೆ ನೋಡ್ ನಡಿ. ಬಾಯ್ ಮುಚ್ಚಮ್ಮ ನೀನು, ಬಾಯ್ ಮುಚ್ಚ. ಮಗು ಕಿವಿ ಹತ್ರ ಏನು ಒಳ್ಳೆ ಇದು ಕಪಲ್ ಹಾಕೊಂಡು ಬಿಡ್ಕಂತೀಯ ಅಲ್ಲ? ಆಸ್ಪತ್ರೆಗೆ ಒಂದು ಮಾತ್ರ ಒಂದು ಇಂಜೆಕ್ಷನ್ಗೆ ಕರ್ಕೊಂಡು ಓಡ್ ಬಂದೆ ನನ್ನನ್ನು. ಆಸ್ಪತ್ರೆಗೆ 50-60 ಸಾವಿರ ಆಯ್ತು, ಎಲ್ಲ ಅವರೇ ಕಟ್ಟವ್ರೆ. ನೀನ್ ಬಾಣಂತನ ಮಾಡಿ ಕಾಪಿ ನೀರ್ಗೋಸ್ಕರ ಕಾಸು ಕೇಳ್ತಾ ಇದೀಯ ಅಂದ್ರೆ ನೀನು ಎಂಥವಳು ಇರಬೇಕು. ಥೂ, ನಾನೆಲ್ಲೂ ನೋಡಿಲ್ಲಮ್ಮ ನಿನ್ನಂತ ಹಿಂಗ್ಸ. ಅಯ್ಯೋ, ಅವಳಿಗೇನಪ್ಪ ಮರ್ಕೊಂಡಿದ್ದ ಇರ್ತಾಳೆ, ಕುಡಿತಾ ಒಂದು 5,000ನೋ 10,000ನೋ. ಹ್ಞೂ, ಬೇಕು ನಂಕ.
ಓ ಇಲ್ಲ ಅತ್ತೆ, ನನ್ನ ಹತ್ರ ಇಲ್ಲದತ್ತೆ. ನಾನು ಕಾಸಿಗೆ ವ್ಯವಹಾರ ಮಾಡೋನಲ್ಲ, ಅವನ ಆಶಂಕರ್ನು ಆ ಎಲ್ಲ ಅಲ್ಲಿ ಕಟ್ಟಿದ್ದು ಕಾಸು.
ಅಲ್ಲ, ಮನೆಗೆ ದೊಡ್ಡ ಮಗು ನೀನು ತಕೊಂಡೋಗ್ಬಿಟ್ಟು ವ್ಯವಹಾರ ಕಟ್ಕೊಂಡಿಲ್ಲ ಅಂದ್ರೆ ಇದಂಗೆ? ಹಾ, ನಿಮ್ಮ ಕಣ್ಣು ಮುಂದೆ ಹುಟ್ಟಿರೋ ಆ ಮಕ್ಕಳೆಲ್ಲಾನು ವ್ಯವಹಾರ ಮಾಡ್ತಾರೆ, ನಿಮ್ಗೇನಪ್ಪ ಬಂದಿರೋದು? ಹಾ, ಇಲ್ಲ ಇಲ್ಲ, ಇವಾಗ ನೀನು ನಂಗೆ ಒಂದು 5,000 10,000 ಕೊಟ್ರೇನೆ ಆಕ ಅವಳಿಗೆ ಏನಂತ ತಕೊಂಡು ಮಕ್ಕ ಕಿತ್ತೋಗಂಗೆ.
ಅತ್ತೆ ನೋಡತ್ತೆ, ನಾನು ಅನ್ಕೋಯಿದ್ರು 1 ರೂಪಾಯಿ ಇಲ್ಲ ನನ್ನ ಹತ್ರ. ನಾನು ಆವತ್ತಿಂದ ಕಾಸಿಗೆ ವ್ಯವಹಾರ ಮಾಡ್ದೋನೇ ಅಲ್ಲ. ಹ್ಞೂ.
ಅಕೌಂಟಾಗ ಎಷ್ಟು ಇಕ್ಕಿದ್ಯಾ? ಥೋ, ಇವಳು ಮಾಕ ಮುಚ್ಚೋಗ ಹೋಗು.
ಏನು ಬ್ಯಾಂಕ್ ಅಕೌಂಟೆ?
ಹ್ಞೂ.
ಅದು ಎಂಥ ಅಕೌಂಟ್ ಹೇಳತ್ತೆ? ಏನು ಕೇಳ ಬ್ಯಾಂಕಾಗ ಇಕ್ಕೋದ? ಮನೆಗೆ ಮಾತಾಡ್ಕೊಂತ ಇತ್ತ ನಮ್ಮ ಅಪ್ಪನೂ ಆಶಂಕರ್ನು ರಾಮ್ನು ಎಲ್ಲನೂ. ಏನು ಹೇಳ?
ಸೋರೋಯ್ತು ಬಿಡು. ಹ್ಞೂ, ಸೋರೋಯ್ತು. ಬ್ಯಾಂಕಾಗಪ್ಪ, ಬ್ಯಾಂಕಾಗ ನಿಂದು ಅಕೌಂಟ್ ಮಾಡಿಸಿ ನಿನ್ನ ಅಕೌಂಟಕ್ಕ ದುಡ್ಡು ಎತ್ಕೊಂಡಾಗ ಎತ್ಕೊಂಡಾಗ ಹಾಕೋದು.
ಹೌದಾ, ಸರಿ ಬಿಡು. ನಮ್ಮ ಅಪ್ಪನ ಅವಾಗ ಅವಾಗ ನಂಗೆ 100 ರೂಪಾಯಿ 200 ರೂಪಾಯಿ ಕೊಡ್ತಾ ಇರ್ತಾನೆ. ಬೀಡಿ ಎಲ್ಲ ತಗೊಂಡು ಮಿಕ್ಕದ ಒಂದು 50-60 ರೂಪಾಯಿ ಅದನ್ನ ಎತ್ಕೊಂಡೋಗಿ ಬ್ಯಾಂಕಾಗ ಹಾಕ್ತೀನಿ.
ಅಲ್ಲ, 50-60 ರೂಪಾಯಿ ಹಾಕ್ತೀಯಾ ಬ್ಯಾಂಕ್ಗ? ನೀನು ಹಿಂಗೆಲ್ಲ ಆದ್ರೆ ನಾಳೆ ಬೆಳಗ್ಗೆ ನಿನ್ನ ಮಗನ ಕೈಲಿ ಶಿಪ್ಪೆ ಗತಿ.
ಹಾಂ, ಚಿಪ್ಪೋ ಬಕೆಟೋ ಚೊಂಬೋ. ಸರಿ, ನಾನು ಹೋಗ್ಬೇಕು. ಹೇಗಿತ್ತಾ ಮಗು ಹುಷಾರು.
ಇಲ್ಲ ಅಪ್ಪ, ಒಂದು 5,000ನ 10,000ನ ಕೊಟ್ಬಿಟ್ಟು ಹೋಗೋ, ನಂಗೆ ಖರ್ಚುಗ. ಬಾಣಂತಿ ಅಂದ್ರೆ ಮನೆಗೆ ಖರ್ಚಿರ್ತದೆ.
ಅತ್ತೆ, ದೇವರನಿಗೂ ನನ್ನ ಹತ್ರ 1 ರೂಪಾಯಿ ಇಲ್ಲ ಅತ್ತೆ, 1 ರೂಪಾಯಿ ಇಲ್ಲ ನನ್ನ ಹತ್ರ. ನೋಡ್ಕೊಂಬಿಡು ಜೋಬುಗಳೆಲ್ಲ.
1 ರೂಪಾಯಿ ಇಲ್ಲ ಅಂತ ಯಾಕೋ ಅಂತೀಯಪ್ಪ ನೀನು? ರಾಜಿನ್ ರಾಜಿನ್ಲೇ.
ಹ್ಞೂ, ನನ್ನ ರಾಜನೇ.
ಅಕ್ಕ ತಗದಲ್ಲ ಸೈನು, ಅದನ್ನ ಕೊಟ್ಬಿಡು. ಥೋ, ಇವಳಿ ಎಗರು ಬಿಟ್ಟು ಹೋಗ. ಏನಪ್ಪ ಬಂದಿರೋದು ಇವಳಿಗೆ ಬರಬಾರ್ದು. ನೀನು ಇಲ್ಲಿಂದ ಓತಿಲ್ಲ, ಹೋಗು ಫಸ್ಟು, ಇಲ್ಲಾಂದ್ರೆ ಮೈ ಮ್ಯಾಗಿನ ಬಟ್ಟೆಗಳು ಕಿತ್ಕೊಂಡ್ತಾಳೆ.
ಅತ್ತೆ, ಚೈನ್ ಗೀನೆಲ್ಲ ಕೊಡೋಕ್ಕಾಗಲ್ಲ, ಆಯಿತಾ? ಹಾಂ, ನೀನು ನೋಡ್ಕೊಳಂಗಿದ್ರೆ ನೋಡ್ಕ, ಇಲ್ಲ ಅಂತಂದರೆ ಕರ್ಕೊಂಬಂದು ಬಿಟ್ಬಿಡು.
ಅಯ್ಯೋ, ಹೊಲ್ಟೆ ಹೋಗ್ಬಿಟ್ನಲ್ಲಪ್ಪ, ಏನು ಮಾಡೋದು? ಯಾಕಮ್ಮ ಹಿಂಗೆ ಮಾನ ಮರ್ಯಾದೆ ತೆಗಿತಾ ಇದೀಯಾ? ಯಾಕೆ ಹಿಂಗೆ ಮಾನ ಮರ್ಯಾದೆ ತೆಗಿತಾ ಇದೀಯಾ? ಯಾವಳು ದಂಡಿಗಾದೆ ಸುಮ್ಮನೆ ಇರೆ, ಕೂಡ್ಲಿ ಕೊಡ್ಲಿ, ಸುಮ್ಮನೆ. ಏನೋ ಇಲ್ಲ ಅಂತಂದ್ರೆ ಅಯ್ಯೋ ಪಾಪ ಏನು ಇಲ್ಲ ಅನ್ಕೊಂಬೋದು. ದಂಡಿಗಾದೆ ಕೊಡ್ತಾರೆ, ಸುಮ್ಮನೆ ಇದೆ. ಅಲ್ಲಮ್ಮ, ನಿನ್ ಕೈಲಿ ಬಾಣಂತನ ಮಾಡೋಕ್ಕಾಗಿಲ್ಲ ಅಂದ್ರೆ ಏನ್ ಕಮ್ಮ ಕರ್ಕೊಂಬರ್ಬೇಕಾಗಿತ್ತು ನನ್ನನ್ನ? ಏನ್ ಕರ್ಕೊಂಬರ್ಬೇಕಾಗಿತ್ತು ಹೇಳು? ಒಂದ್ 5,000 10,000 ಕೈ ಕೊಡ್ತಾನಂತ ನಾನು ಅನ್ಕೊಂಡ್ರೆ ನೋಡು, ಹಂಗೆ ಹೊರಟ್ಬಿಟ್ನು. ಎದೆ ಮೇಲ್ಕೆ ಇಲ್ಲಿಂದ ಎದ್ದೇಳ ಮೇಲಕ್ಕೆ ನೀನು, ನಂಗೆ ತಲೆ ಕೆಡ್ತಾ ಇದೆ. ಅವನು ಶಿಕೋನಲ್ಲ, ಶಿಕೋನ್ ಮಕ್ಳವ್ರ. ತಡಿ, ಶಿಕೋನ್ ಒಂದು ಫೋನನ ಮಾಡ್ತೀನಿ. ಹ್ಞೂ, ಕಾಸು ಎತ್ಕೊಂಬರ ಅಂತ ಆಶೆ ಹೋಗಿ ಮಾಡ್ತೀನಿ. ಇಲ್ಲ ಮಾಡ್ತಾರೆ ಇವಳು ಸಾಯ್ತಾಳೆ. ಶಿಕೋನ ಕಾಸು ಎತ್ಕೊಂಬಂದು ಕೊಡ್ತಾನೆ ತಡಿ. ಆಚೆ ಕುತ್ಕೊಂಡು ಮಾಡ್ತೀನಿ ತಡಿ. ಫೋನ್ ನಂಬರ್ ನನ್ನ ಹತ್ರ ಇರಬೇಕು. ಹ್ಞೂ, ಶೀಟಿನಾಗ ಬರ್ಸ್ಕೊಂಡಿದ್ದೀನಿ. ಅವ್ನು ಫೋನ್ ಹಾಕ್ತೀನಿ ತಡಿ.
ಮುಂದುವರಿಯುವುದು.